ನಮಸ್ಕಾರ ವೀಕ್ಷಕರೇ, Lively Laxmi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಸ್ಪೆಷಲ್ಲಾಗಿ ಅವರೆಕಾಳು ಗ್ರೇವಿನ ಯಾವ ರೀತಿ ಮಾಡೋದಂತ ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು ಅವರೆಕಾಳನ್ನು ಒಂದು ಬೌಲ್ ತೊಗೊಂಡು ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಒಂದು ಸಣ್ಣ ಪುಟ್ಟಿಯನ್ನು ಇಟ್ಕೊಂಡು ಅದಕ್ಕೆ ಗ್ರೇವಿ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಒಂದು ಈರುಳ್ಳಿನ ನಾನು ಈಗ ಎಣ್ಣೆಯಲ್ಲಿ ಹಾಕಿ ಹುರಿದಿಟ್ಕೋತಾ ಇದ್ದೀನಿ. ಅದರ ಜೊತೆಗೆ ಈಗ ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡು ಅದನ್ನು ಕೂಡ ಇಲ್ಲಿ ಎಣ್ಣೆ ಒಳಗೆ ಫ್ರೈ ಮಾಡ್ತೀನಿ ನೋಡಿರಿ. ಅದರ ಜೊತೆಗೆ ಶುಂಠಿನ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಎಣ್ಣೆಯೊಳಗೆ ಹುರಿದು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ಈಗ ನಾನು ಒಣ ಕೊಬ್ಬರಿನ ತೊಗೊಂಡಿದ್ದೆ. ನೀವು ಹಸಿ ಕೊಬ್ಬರಿನೂ ಕೂಡ ತೊಗೋಬೋದು. ನಾನು ಒಣ ಕೊಬ್ಬರಿನ ಎಣ್ಣೆಯೊಳಗೆ ಹಾಕಿ ಫ್ರೈ ಮಾಡಿ ಅದನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೆಟೊನ ತೊಗೊಂಡಿದ್ದೆ. ಟೊಮೆಟೊನು ಎಣ್ಣೆಯಲ್ಲಿ ಹುರಿದು ಅದನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇಲ್ಲಿ ಧನಿಯಾ ಕಾಳನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿನಿ. ಯಾಕಂದ್ರೆ ಧನಿಯಾ ಪೌಡರ್ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಕೂಡ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡಿ ಜಾರ್ಗೆ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲಾನ ಹಾಕೋತಾ ಇದ್ದೀನಿ ನೋಡಿರಿ ಜಾರ್ಗೆ. ಅದನ್ನು ಈಗ ಮಿಕ್ಸಿ ಹಾಕ್ಕೊಂಡಿನಿ. ಈ ರೀತಿಯಾಗಿ ಅಲ್ಲಿ ನಮಗೆ ಪೇಸ್ಟ್ ರೆಡಿ ಆಗೈತಿ. ಈಗ ಮತ್ತೆ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರಿಬೇವನ್ನು ಹಾಕೋತಾ ಇದ್ದೀನಿ ನೋಡಿರಿ. ಕರಿಬೇವು ಸ್ವಲ್ಪ ಚಿಟಪಟ ಅಂದಿಂದ ನಾವೇನು ಆ ಗ್ರೇವಿ ಮಾಡ್ಕೊಂಡಿದ್ವಲ್ಲ ಅದನ್ನು ಈಗ ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋತಾ ಇದ್ದೀನಿ ನೋಡಿರಿ. ಅಂದ್ರೆ ಗ್ರೇವಿ ನಿಮಗೆ ತಿಳಿಬೇಕಂದ್ರೆ ಜಾಸ್ತಿ ನೀರು ಹಾಕೋರಿ, ಜಾಸ್ತಿ ಅಂದ್ರೆ ಅತಿ ಜಾಸ್ತಿ ಬೇಡ, ಅಷ್ಟೇ ಮೀಡಿಯಮ್ಮಾಗಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಮೀಡಿಯಮ್ಮಾಗಿ ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ಮಸಾಲೆ ಖಾರನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ನೋಡಿ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಾಕೆ ಬಿಡಬೇಕು. ಈ ಕುದಿ ಸಮಯದೊಳಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಬೇಕು ನೋಡಿರಿ. ಈಗ ಅವರೆಕಾಳನ್ನು ಹಾಕೋತಾ ಇದ್ದೀನಿ. ಒಂದು ಬೌಲ್ನಷ್ಟು ನಾನು ಅವರೆಕಾಳನ್ನು ತೊಗೊಂಡಿದ್ದೆ. ಅದನ್ನು ಮೊದಲಿಗೆ ತೊಳೆದು ಕುಕ್ಕರ್ನಲ್ಲಿ ಎರಡು ಸೀಟಿ ಹೊಡೆಸ್ಕೊಂಡು ಕುದಿಸ್ಕೊಂಡಿದ್ದೆ. ನಾನು ಯಾಕೆ ಕುದಿಸ್ಕೊಂಡಿದ್ದೆ ಅಂದ್ರೆ ನನಗೆ ಸ್ವಲ್ಪ ಮೆತ್ತಗೆ ಬೇಕಂತ ಹೇಳಿ ಕುದಿಸ್ಕೊಂಡಿದ್ದೆ. ನೀವು ಬೇಕಿದ್ದರೆ ಇದರೊಳಗೆ ಗ್ರೇವಿ ಕುದಿಯೋಗೆ ಹಾಗೆ ಹಾಕ್ಕೊಂಡು ಕುದಿಸ್ಬೋದು. ನನಗೆ ಸ್ವಲ್ಪ ಮೆತ್ತಗಿರಲಿ ಅಂಥೇಳಿ ನಾನು ಕುದಿಸ್ಕೊಂಡಿದ್ದೆ.
ಈಗ ಕುದಿ ಹಿಡ್ದೈತ್ರಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಕೊತ್ತಂಬರಿನ ಮೊದಲಿಗೆ ಏನು ಮಾಡಿದ್ದೆ, ಉಪ್ಪು ಮತ್ತು ಕೊತ್ತಂಬರಿನ ಕುಟ್ಟಿ ಇಟ್ಕೊಂಡಿದ್ದೆ. ಆ ಕೊತ್ತಂಬರಿನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಯಾಕೆ ಈ ರೀತಿ ಕುಟ್ಟಿಟ್ಕೋಬೇಕಂತಂದ್ರೆ ಭಾಳ ದಿವ್ಸ ಬರ್ತೈತಿ, ಒಂದು ಹತ್ತು ಹದಿನೈದು ದಿವಸ ಆದರೂ ಇದು ಏನೂ ಆಗೋದಿಲ್ಲ. ಅದಕ್ಕೆ ನೀವು ಈ ರೀತಿಯಾಗಿ ಕೊತ್ತಂಬರಿನ ಸೋಸಿ ತೊಳೆದು ಅದನ್ನು ಸ್ವಲ್ಪ ಉಪ್ಪು ಹಾಕಿ ಕಲ್ಲಲ್ಲಿ ಕುಟ್ಟಿ ಇಟ್ಕೊಳ್ಳೋದ್ರಿಂದ ಅದು ನಮ್ಗೆ ಭಾಳ ಬಾಳ್ಕೆ ಬರ್ತೈತೆ ನೋಡಿರಿ. ಇಲ್ಲಾಂದ್ರೆ ಅದು ಹಾಗೆ ಇಟ್ವಂದ್ರೆ ನಾವು ಹಸಿರಿದ್ದಿದ್ದು ಹಳದಿಯಾಗಿ ಕೆಡ್ಬೋದು. ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿಟ್ಕೋರಿ. ಈಗ ಕುದಿಯಾಕೆ ಬಿಟ್ಟಿದ್ದೆ, ಅದು ಈ ರೀತಿಯಾಗಿ ಕುದಿ ಹಿಡ್ದೈತೆ ನೋಡಿರಿ. ಅದಕ್ಕೆ ಈಗ ಮ್ಯಾಗ ಪ್ಲೇಟ್ ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಕುದಿಸೋಣಂತ. ಕುದ್ದಿಂದ ಯಾವ ರೀತಿ ಬಂದೈತೆ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ನಮ್ಮ ಅವರೆಕಾಳು ಗ್ರೇವಿ ಯಾವ ರೀತಿಯಾಗಿ ಬಂದಿದೆ ಅಂಥೇಳಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರೋದರಿಂದ ಆ ವಿಡಿಯೋನ ನೀವು ಮೊದಲನೇದಾಗಿ ನೋಡ್ಬೋದು. ಇದು ಚಪಾತಿ ಜೊತೆ, ಅನ್ನ ಜೊತೆ, ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್. ನೀವು ಕೂಡ ಟ್ರೈ ಮಾಡಿರಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.